ಗೂಡನ್ನು ಹೇಗೆ ರಚನೆ ಮಾಡಬೇಕು, ಅದರಿಂದ ಈ ಥರ ಗೂಡುಗಳನ್ನು ಮಾಡೋದ್ರಿಂದ ಏನು ಲಾಭಗಳಿದೆ ಅಂತ.
ಸರ್ ನಾವು ನೋಡಿ ಇದು ಬಂದ್ಬಿಟ್ಟು ಓಪನ್ ಪ್ಲೇಸು. ನಾವಿಲ್ಲಿ ಹೆಂಗೆ ಅಂತ ಹೇಳಿದ್ರೆ ಕೋಳಿನ ಬಂದ್ಬಿಟ್ಟು ನಾವು ಬೆಳಗ್ಗೆ ಬಿಟ್ಬಿಡೋದು, ನಾವು ಸಂಜೆ ಬಂದ್ಬಿಟ್ಟು ಅದ್ರ ಪಾಟಿಗೆ ಅದೇ ಬಂದ್ಬಿಟ್ಟು ಅವುಗಳಿಗೆ ಜಾಗಗಳಿರುತ್ತೆ, ಅವ್ರ ಜಾಗಗಳಿಗೆ ಕೂತ್ಬಿಡ್ತಾವೆ ಬಂದ್ಬಿಟ್ಟು. ನಾವೇನು ಮಾಡ್ತೀವಿ, ಅದ್ರಲ್ಲಿ ಕೂತಾದ್ಮೇಲೆ ಏನು ಮಾಡ್ತೀವಿ ಅಂದರೆ ಕೂತು ಕೂಡಲೇ ಒಳಗಡೆ ಬಂದ್ಬಿಟ್ಟು ಕೂತ್ ಕೂಡಲೇ ಫುಲ್ ಡೋರ್ ಲಾಕ್ ಮಾಡಿಬಿಡ್ತೀವಿ ನಾವು. ಇದನ್ನ ಈ ಥರ ಹಾಕಿ ಲಾಕ್ ಮಾಡಿಬಿಡ್ತೀವಿ. ಲಾಕ್ ಮಾಡಿದಾಗ ಏನಾಗುತ್ತೆ, ರಾತ್ರಿ ಹೊತ್ತು ಯಾವ್ದಾದ್ರು ಪ್ರಾಣಿಗಳು ಗಿಣಿಗಳು ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ಗಳು ಇರುತ್ತೆ. ಅಟ್ಯಾಕ್ ಮಾಡಬಾರ್ದು ಅಂತ ಈ ಥರ ಲಾಕ್ ಮಾಡಿಬಿಟ್ರೆ ಸೇಫ್ಟಿ ಆಗುತ್ತೆ, ಒಂದು ರೀಸನ್ನು. ಇನ್ನೊಂದು ರೀಸನ್ ಏನು ಅಂತ ಹೇಳಿದ್ರೆ ಕೋಳಿಗಳಿಗೆ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಓಪನ್ ಮಾಡಿ ಇಟ್ಟಾಗ ಇದೊಂಥರ ಬಾಕ್ಸ್ ಬಾಕ್ಸ್ ಶೇಪಲ್ಲಿ ಕೋಳಿಗಳು ಎಲ್ಲೂ ಬೇರೆ ಕಡೆ ಮೊಟ್ಟೆ ಇಡಲ್ಲ, ಬಂದ್ಬಿಟ್ಟು ಇಲ್ಲೇ ಮೊಟ್ಟೆ ಇಡುತ್ತೆ. ಅವುಗಳಿಗೆ ಗೊತ್ತಾಗಿರುತ್ತೆ ಇದೇ ನನ್ನ ಮನೆ ಅಂತ, ರಾತ್ರಿ ಮಲಗೋದು ಇಲ್ಲೇ, ಮೊಟ್ಟೆ ಇಡೋದು ನಾನು ಇಲ್ಲೇ ಅಂತೇಳಿ. ನಮ್ಮ ಕೆಲವು ಫಾರ್ಮರ್ಸ್ಗಳು ಏನು ಮಾಡ್ತಾರೆ ಅಂದರೆ ಮೊಟ್ಟೆ ಇಡೋಕ್ಕೆ ಒಂದು ಜಾಗ ಮಾಡಿರ್ತಾರೆ. ಅವು ನೈಟ್ ಟೈಮು ಎಲ್ಲ ಒಂದು ಪೀಸ್ ಗೀಸ್ ಹಾಕಿರ್ತಾರೆ, ಹಲ್ಗೆ ಹಾಕಿರ್ತಾರೆ, ಅದ್ರ ಮೇಲೆ ಬಂದು ಕೂರ್ತಾ ಇರ್ತವೆ. ಅವಾಗ ಬಂದ್ಬಿಟ್ಟು ಕೋಳಿಗಳು ಅವು ಇಡೋ ಜಾಗದಲ್ಲಿ ಎಲ್ಲೋ ಹೋಗಿ ಮೊಟ್ಟೆ ಇಟ್ಟು ಬಂದ್ಬಿಡ್ತವೆ. ಈ ಥರ ಅವುಗಳಿಗೆ ಪ್ಲೇಸ್ಗಳನ್ನ ನಾವು ಇದು ರೆಡಿ ಮಾಡಿದಾಗ ಏನಾಗುತ್ತೆ, ಅವುಗಳು ಇಲ್ಲೇ ಒಂದು ಮೊಟ್ಟೆ ಇಡುತ್ತೆ ಒಂದು. ಸೆಕೆಂಡ್ ರೀಸನ್ ಏನು ಅಂತ ಹೇಳಿದ್ರೆ ನಮಗೆ ಕೋಳಿಗಳಿಗೆ ಏನು ಅಂತ ಹೇಳಿದ್ರೆ ಸಮರ್ಪಕವಾಗಿ ಇದಕ್ಕೆ ಎಲ್ಲಿಗೆ ಕಾವಿ ಕೂತಾಗ ಫೀಡ್ ಗೀಡ್ ಸಿಕ್ಕಿಲ್ಲ ಅಂದರೆ ಕೋಳಿಗಳು ಎದ್ದು ಹೋಗೋ ಚಾನ್ಸಸ್ಗಳಿರುತ್ತೆ. ಯಾಕೆ ನಮ್ಮ ಫಾರ್ಮರ್ಸ್ಗಳು ಏನು ಮಾಡ್ತಾರೆ ಅಂದರೆ ಕೋಳಿಗಳು ಕಾವಿ ಕೂತಿರುತ್ತೆ ಅಂತೇಳಿ ಸುಮ್ಮನೆ ಮರಿಗಳು ಮಾಡ್ಕೊಂಬರುತ್ತೆ ಅಂತ ಜಾಸ್ತಿ ಫುಡ್ ಕೊಡಲ್ಲ. ಅವು ಏನು ಮಾಡ್ತವೆ, ಫುಡ್ಡಿಗಾಗಿ ಹೆರ್ಕೊಂಡು ಹೋದಾಗ ಏನಾಗುತ್ತೆ, ಇಲ್ಲಿಗೆ ಬರಕ್ಕೆ ಮರ್ತು ಬಿಡ್ತವೆ. ನಾವು ಅದಕ್ಕಾಗಿ ಏನು ಮಾಡ್ತೀವಿ ಅಂದರೆ ಇವುಗಳಿಗೆ ಭತ್ತದ ಹುಟ್ಟಾಕಿ ಅವುಗಳು ಎಷ್ಟು ಮೊಟ್ಟೆ ಇರ್ತೋ ಅಷ್ಟು ಮೊಟ್ಟೆಗಳನ್ನ ಇಟ್ಟು ಒಳಗಡೆ ಕೂರಿಸಿ, ಇದು ನಿಪ್ಪಲ್ ನಾವು ಮಾಡ್ಕೊಂಡಿರೋದು, ನಿಪ್ಪಲ್ ಸಿಸ್ಟಮ್ ನಾವು ಮಾಡ್ಕೊಂಡಿರೋದು. ಇದ್ರೊಳಗಡೆ ನೀರು ಹಾಕಿಬಿಟ್ರೆ ಈ ಕೋಳಿಗಳು ಇದ್ರೊಳಗೆ ಕುಟ್ಕೊಂಡು ತಿಂತಾ ಇರುತ್ತೆ. ಇದು ಈ ಥರ ಈ ಥರ ನಿಪ್ಪಲ್ ಸಿಸ್ಟಮ್ ಬರುತ್ತೆ. ಕೋಳಿಗಳಿಗೆ ಹಿಂಗೆ ಹಿಂಗೆ ಕುಟ್ದಂಗು ನೀರು ಬರ್ತಾ ಇರುತ್ತೆ. ನಾವು ಒಂದ್ಬಿಟ್ಟು ಇಲ್ಲಿ ಫೀಡರ್ ಬಾಕ್ಸ್ ಇಟ್ಟು ಹಿಂಗೆ ಹಾಕಿ ಕ್ಲೋಸ್ ಮಾಡ್ತೀವಿ ನಾವು ಪರ್ ಡೇ ಬೆಳಗ್ಗೆ. ಕೋಳಿ ಅಲ್ಲೇ ಫುಡ್ ತಿಂದು ಅಲ್ಲೇ ನೀರು ಕುಡ್ಕೊಂಡು ಅಲ್ಲೇ ಇದ್ಬಿಡುತ್ತೆ.